Good news, good news, good news. ನಮ್ಮ captain A K forty seven Abhimanyu ಆನೆ ವರ್ಷಗಳ ಬಳಿಕ ಕಾರ್ಯಾಚರಣೆಗೆ ಇಳಿದಿದ್ದಾನೆ. ಹಾಗಾದ್ರೆ ಯಾವ ಕಾರ್ಯಾಚರಣೆ, ಎಲ್ಲಿ ಕಾರ್ಯಾಚರಣೆ ನಡೀತಾ ಇದೆ, ಸೊ ಯಾವ ಯಾತಕ್ಕಾಗಿ ಈ ಒಂದು ಕಾರ್ಯಾಚರಣೆ ಶುರುವಾಯಿತು, ಎಲ್ಲ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಹ ನೋಡಬಹುದು. ಸೊ ಎಲ್ಲರೂ ಕೂಡ ಗಮನಿಸಿರ್ಬೋದು, ಕಳೆದ ವರ್ಷ ಮಾತ್ರ ಕಾರ್ಯಾಚರಣೆಯಲ್ಲಿ ಭಾಗಿದ್ದ ಭಾಗಿಯಾಗಿದ್ದ. ಈ ವರ್ಷ ಯಾವುದೇ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಭಾಗಿ ಆಗೇ ಇರಲಿಲ್ಲ. ಅಂದ್ರೆ ಆಫ್ಟರ್ ಕರಡಿ ಸೀಗೆಗುಡ್ಡ ಅಂತ ಏನ್ ಆನೆ ಹಿಡಿತಾರೆ, ಅದರ ಬಳಿಕ ಯಾವ ಕಾರ್ಯಾಚರಣೆಯಲ್ಲೂ ಕೂಡ ಅಭಿಮನ್ಯು ತೊಡಗಿಸ್ಕೊಂಡಿರಲಿಲ್ಲ. ಕೇವಲ ದಸರಾ ಅಂತ ಸೀಮಿತವಾಗಿರುವಂತ ಆನೆ ಈಗ ಕಾರ್ಯಾಚರಣೆಗೆ ಇಳಿದಿರುವಂತಹ ವಿಶೇಷ ಏನಪ್ಪಾ ಅಂದ್ರೆ, ಹುಲಿಯನ್ನ ಟ್ರ್ಯಾಕ್ ಮಾಡಬೇಕು, ಹುಲಿಯನ್ನ ಪತ್ತೆ ಹಚ್ಚಬೇಕು, ತಾಯಿ ಹುಲಿಯನ್ನ ಟ್ರ್ಯಾಕ್ ಮಾಡ್ಬೇಕು ಎನ್ನುವಂತ ಒಂದು ಕಾರಣಕ್ಕೆ ಅಭಿಮನ್ಯು ಆನೆ, ಮಹೇಂದ್ರ ಮತ್ತೆ ಭೀಮಾ ಈ ಮೂರು ಆನೆಗಳು ಒಟ್ಟಿಗೆ ಜಂಟಿಯಾಗಿ ಕಾರ್ಯಾಚರಣೆಯನ್ನ ಮಾಡಕ್ಕೆ ಶುರು ಮಾಡಿದೆ. ಸೊ ಏನ್ ಆಗಿದೆ, ಅಸಲಿ ವಿಚಾರ ಏನು, ತುಂಬಾನೇ ರೋಚಕತೆ. ಮತ್ತೆ ಈ ಒಂದು ಕಾರ್ಯಾಚರಣೆ ತುಂಬಾನೇ ಪ್ರಮುಖ ಮಹತ್ವವಾದದಂತೂ ಸೊ ಅರಣ್ಯ ಇಲಾಖೆಗೆ. ಬಿ ಆರ್ ಟಿ ಹುಲಿ ಸಂರಕ್ಷಿತ ಪ್ರದೇಶ ಪುಣಚನೂರು ಬೇಡಗುಡಿ ಸಂಪರ್ಕಿಸುವ ಒಂದು ರಸ್ತೆಯಲ್ಲಿ ತಾಯಿ ಹುಲಿಯಿಂದ ಬೇರ್ಪಟ್ಟಂತ ಮೂರು ಹುಲಿಗಳು ಪತ್ತೆಯಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಸೊ ಏನಾಗಿದೆ ಈ ಒಂದು ವಿಚಾರ, ಗಸ್ತು ಮಾಡುವಾಗ ಈ ಒಂದು ಹುಲಿಗಳು ಪತ್ತೆಯಾಗುತ್ತೆ. ತಾಯಿ ಹುಲಿಯನ್ನ ಪತ್ತೆ ಹಚ್ಚಲು ಕ್ಯಾಮೆರಾ ಟ್ಯಾಪ್ ಟ್ರ್ಯಾಪ್ ಅನ್ನು ಕೂಡ ಅಳವಡಿಸಿ ಕೂಂಬಿಂಗ್ ಅನ್ನು ಕೂಡ ನಡೆಸುವಂತಹ ಟೈಮ್ ನಲ್ಲಿ ಎಲ್ಲೂ ಕೂಡ ಈ ಒಂದು ತಾಯಿ ಹುಲಿ ಸುಳಿವು ಕೂಡ ಸಿಕ್ಕೋದಿಲ್ಲ. ನಂತರದಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀಪತಿ ನೇತೃತ್ವದಲ್ಲಿ ಒಂದು ಹೊಸ ಟೀಮ್ ಅನ್ನು ರಚನೆ ಮಾಡಿ ತಾಯಿ ಹುಲಿಯನ್ನ ಹುಡುಕಲು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಎಲ್ಲಿಯೂ ಕೂಡ ಈ ಒಂದು ತಾಯಿ ಹುಲಿ ಸಿಗ್ತಾ ಇಲ್ಲ. ಶೀಘ್ರ ತಾಯಿ ಹುಲಿಯನ್ನ ಪತ್ತೆ ಹಚ್ಚುವುದಕ್ಕಾಗಿ ಮತ್ತೆ ಈಗ ಕಾರ್ಯಾಚರಣೆ ನಡೆಸುವಂತ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಅದೇ ರೀತಿ ಹುಲಿ ಪತ್ತೆಗೆ ಕುಂಬಿ ಕಾರ್ಯಾಚರಣೆ ನಡೆಯುತ್ತಿದೆ. ಭೀಮಾ, ಮಹೇಂದ್ರ, ಅಭಿಮನ್ಯು ಆನೆಗಳನ್ನ ಬಳಸಿಕೊಂಡು ಈ ಕಾರ್ಯಾಚರಣೆ ನಡೆಯುತ್ತಿದೆ. ಸೊ ಇನ್ನ ಕೂಡ ತಾಯಿ ಹುಲಿ ಪತ್ತೆಯಾಗಿಲ್ಲ. ಸಾಮಾನ್ಯವಾಗಿ ಬೇಟೆಯಾಡುವಂತಹ ಸಂದರ್ಭದಲ್ಲಿ ತಾಯಿ ಹುಲಿ ಮರಿಗಳನ್ನ ಬಿಟ್ಟು ಹೋಗುತ್ತೆ, ಅಥವಾ ಗಡಿಗಾಗಿ ಕಾದಾಡುವಂತಹ ಒಂದು ಸಂದರ್ಭದಲ್ಲಿ ಮರಿಗಳಿಂದ ದೂರ ಉಳಿಯುತ್ತೆ. ಎಲ್ಲ ಆಯಾಮದಲ್ಲಿಯೂ ಕೂಡ ಕಾರ್ಯಾಚರಣೆ ನಡೆಯುತ್ತಿದೆ. ಶೀಘ್ರ ಪತ್ತೆ ಮಾಡಲಾಗುವುದು ಅಂತ ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ. ಜನವಸತಿ ಪ್ರದೇಶದಿಂದ ಎಂಟು ಕಿಲೋಮೀಟರ್ ದೂರದ ಕೋರ್ ವಲಯದಲ್ಲಿ ಹುಲಿ ಮರಿಗಳು ಸಿಕ್ಕಿದ್ದು, ತಾಯಿ ಹುಲಿಯನ್ನ ಬೇಟೆಯಾಡಿರುವಂತಹ ಒಂದು ಸಾಧ್ಯತೆ ತೀರಾ ಕಡಿಮೆ. ತಾಯಿ ಹುಲಿ ಎಲ್ಲಿ ಹೋಗಿದೆ ಅಂತ ಅಧಿಕಾರಿಗಳು ಪತ್ತೆ ಹಚ್ಚಿ ಅತಿ ಶೀಘ್ರದಲ್ಲಿ ಮಾಹಿತಿಗಳನ್ನ ತಿಳಿಸಲಿದ್ದಾರೆ. ಸೊ ನೋಡೋಣ, ಅತಿ ಶೀಘ್ರದಲ್ಲೇ ಈ ಒಂದು ತಾಯಿ ಹುಲಿ ಸಿಗ್ಲಿ. ಅಭಿಮನ್ಯು, ಮಹೇಂದ್ರ, ಭೀಮಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಅದು ಯಶಸ್ವಿಯಾಗ್ಲಿ, ತಾಯಿ ಹುಲಿ ಸಿಗ್ಬೇಕು ಅಂತ. ಮರಿ ಮರಿ ಏನಿದೆ ಮೂರು ಮರಿಗಳು, ಅದನ್ನ ತಲುಪಿಸ್ಬೇಕು. ಈಗ ಬೇರೆ ಬೇರೆ ಆಗಿದ್ದಾವಲ್ಲ, ತಾಯಿ ಹುಲಿಗೆ ಆ ಮರಿಗಳು ಕೂಡ ಸಿಗಬೇಕು, ಒಟ್ಟಿಗೆ ಒಂದುಗೂಡಿಸ್ಬೇಕು ಅಂತ ಈ ಒಂದು ಕಾರ್ಯಾಚರಣೆಯನ್ನ ತೆಗೆದುಕೊಂಡಿರುವಂತದ್ದು. ಯಶಸ್ವಿಯಾಗ್ಲಿ ಅಂತ ಎಲ್ಲರೂ ಕೂಡ ಕೇಳಿಕೊಳ್ಳೋಣ. ಈ ಕಾರ್ಯಾಚರಣೆ ತುಂಬಾನೇ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಯಾಕೆಂದ್ರೆ ಮೂರು ಹುಲಿಗಳ ಒಂದು ಸಂರಕ್ಷಣೆ, ಮೂರು ಹುಲಿ ಮರಿಗಳು ಬದುಕಬೇಕು ಅಂದ್ರೆ ತಾಯಿ ಹುಲಿ ಅವಶ್ಯಕತೆ ಇರುತ್ತೆ. ಅದರ ಒಂದು ಪಚ್ಚೆ ಪತ್ತೆ ಹಚ್ಚುವಿಕೆಗಾಗಿ ಮೂರು ನಮ್ಮ ಕುಮ್ಕಿ ಆನೆಗಳು ಎಂಟ್ರಿ ಕೊಟ್ಟು ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಯಬೇಕು ಎಂಬುದೇ ಜನರ ಆಸೆ. ಅದ್ರಲ್ಲೂ ನಮ್ಮ ಅಭಿಮನ್ಯು ಬಂದಿದ್ದಾರೆ ಅಂದ್ರೆ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಹುಮ್ಮಸ್ಸು ಮತ್ತೆ ಖುಷಿ. ಯಾಕಂದ್ರೆ ಈ ಒಂದು ಕಾರ್ಯಾಚರಣೆಗೆ ಯಾವತ್ತೂ ಕೂಡ ಅಭಿಮನ್ಯು ಸುಮಾರು ಒಂದು ಒಂದೂವರೆ ವರ್ಷದಿಂದ ಬಂದೇ ಇರ್ಲಿಲ್ಲ. ಆನೆಯ ಕಾರ್ಯಾಚರಣೆ ಎಷ್ಟೊಂದು ನಡೀತು, ಅದಕ್ಕೂ ಕೂಡ ಭಾಗಿಯಾಗ್ಲಿಲ್ಲ. ಯಾಕೆಂದ್ರೆ ಅಭಿಮನ್ಯುಗೆ ವಯಸ್ಸಾಗಿದೆ, ಕಾರ್ಯಾಚರಣೆ ಬೇರೆ ಆನೆಗಳಿಂದ ಮಾಡಿಸ್ಬೋದು, ಅಭಿಮನ್ಯುಗೆ ರೆಸ್ಟ್ ಕೊಡಬೇಕು ಎನ್ನುವಂತ ಒಂದು ವಿಚಾರವೂ ಕೂಡ ಪ್ರಸ್ತಾಪವಾಗಿತ್ತು. ಆದ ಕಾರಣ ಅಭಿಮನ್ಯುನ ಎಲ್ಲೂ ಕೂಡ ಬಳಸ್ಕೋತಿರಲ್ಲ, ಕೇವಲ ದಸರಾಗೆ ಮಾತ್ರ ಸೀಮಿತವಾಗಿದ್ದ ಅಭಿಮನ್ಯು ಈಗ ಕಾರ್ಯಾಚರಣೆ ಇದು ತುಂಬಾನೇ ಪ್ರಾಮುಖ್ಯತೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕಾರಣ ಅಭಿಮನ್ಯು ನೇತೃತ್ವದಲ್ಲಿ ಒಂದು ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಆಗಿದೆ. ತುಂಬಾನೇ ರೋಚಕತೆಯಿಂದ ಕೂಡ ಕೂಡಿದೆ. ಮೂರು ಮರಿ ಹುಲಿಗಳನ್ನ ತಾಯಿ ಹುಲಿಗೆ ಸೇರಿಸ್ಬೇಕು ಅನ್ನುವಂತ ಒಂದು ಕಾರಣ, ಮತ್ತೆ ಆ ಮರಿ ಹುಲಿಗಳನ್ನ ಹುಡುಕಿಕೊಂಡು ಬಂದೇ ಇಲ್ವಲ್ಲ ಈ ಒಂದು ತಾಯಿ ಹುಲಿ, ಎಲ್ಲೋಗಿರ್ಬೋದು, ಏನಾಗಿರ್ಬೋದು, ತಾಯಿ ಹುಲಿಗೆ ಏನಾದ್ರು ಅಪಾಯ ಆಗಿದೆಯಾ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ಹುಡುಕಾಟದಲ್ಲಿದ್ದಾರೆ. ಟೀಮ್ ಆಗಿರ್ಬೋದು, ದೊಡ್ಡ ಟೀಮ್ ರಚನೆ ಮಾಡಿದ್ದಾರೆ. ಸ್ಟಾರ್ಟ್ ಆಗಿದೆ ಕೂಂಬಿಂಗ್ ಆಪರೇಷನ್. ಸೊ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಭರವಸೆ ಇದೆ, ತಾಯಿ ಹುಲಿಯನ್ನ ಸೇರುವ ಚಾನ್ಸಸ್ ಇದೆ ಈ ಒಂದು ಮರಿಗಳು ಅಂತ ಕಾದು ನೋಡಬೇಕು. If in case ಏನಾದ್ರು ಹೆಣ್ಣು ತಾಯಿ ಹುಲಿಗೆ ಅಪಾಯ ಆಗಿದ್ದಲ್ಲಿ ಈ ಒಂದು ಮೂರು ಹುಲಿಗಳನ್ನ ಅರಣ್ಯ ಇಲಾಖೆಯೇ ರೆಸ್ಕ್ಯೂ ಮಾಡಿ ಅದನ್ನ ಪಾಲನೆ ಪೋಷಣೆಯನ್ನ ಸಹ ಮಾಡಬೇಕಾಗುತ್ತೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ಅಭಿಮನ್ಯು ಎಂಟ್ರಿ ಕೊಟ್ಟಿದ್ದಾನೆ, ವಸಂತ್ ಅವರ ಒಂದು ಧೈರ್ಯವನ್ನ ಎಲ್ಲರೂ ಕೂಡ ಮೆಚ್ಚಿದ್ದಾರೆ, ಸಾಕ್ಷಿಯಾಗಿದೆ. ಈ ವರ್ಷ ದಸರಾ ಕೂಡ ತುಂಬಾ ಚೆನ್ನಾಗಿ ಕೂಡ ನೆರವೇರಿತು.